ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಆಶೀರ್ವಾದ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗಡೆರವರ ಸದ್ಗುಣದಿಂದ ಧರ್ಮಸ್ಥಳದ ಕ್ಷೇತ್ರ ಧರ್ಮ ಉಳಿದಿದ್ದು ಸತ್ಯ ಪ್ರಜ್ವಲಿಸಲಿದೆ ಅಂತ ಮಾಲೂರಿನ ಬೆಳಾವಿ ಮಠದ ಮಹಂತ ಶಿವಾಚಾರ್ಯ ಸ್ವಾಮೀಜಿಯವರು ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಸಮಾಜ ಸೇವಕ ಹೂಡಿ ವಿಜಯ್ ಕುಮಾರ್, ಜಗತ್ತೇ ಹಲವಾರು ಸ್ವಾಮೀಜಿಗಳ ಜೊತೆಗೂಡಿ ಧರ್ಮಸ್ಥಳ ಚಲೋ ನಡೆಸಿದ್ದಕ್ಕಾಗಿ ಮುಸುಕುದಾರಿ ಕುತಂತ್ರ ಬಯಲಾಗಿದ್ದು ಶ್ರೀ ಕ್ಷೇತ್ರದ ಧರ್ಮ ಉಳಿದಿದೆ ಅಂತ ಹೇಳಿದರು. ವೈಯಕ್ತಿಕ ಕಾರಣಕ್ಕಾಗಿ ಮಿಥ್ಯಾರೋಪ ಸರಿಯಲ್ಲ. ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಬಳಿಯಲು ಮುಂದಾದ ಮುಸುಕುದಾರಿ ಮತ್ತು ಅವರ ತಂಡಕ್ಕೆ ಸರ್ಕಾರ ಸರಿಯಾಗಿ ಬುದ್ಧಿ ಕಲಿಸಿದ್ದು, ಹೀಗಾಗಿ ಧರ್ಮಸ್ಥಳದ ಸಂಸ್ಕೃತಿ ಹಾಗೂ ಐತಿಹ್ಯ ಉಳಿದಿದೆ. ಶ್ರೀ ಕ್ಷೇತ್ರದ ಪಾವಿತ್ರ್ಯತೆ ಕಾಪಾಡಲು ಸಮಾಜ ಸೇವಕ ಹೂಡಿ ವಿಜಯಕುಮಾರ್ ನಡೆಸಿದಂಥ ಧರ್ಮಸ್ಥಳದ ಚಲೋ ಕಾರ್ಯಕ್ರಮಕ್ಕೆ ಜಾತಿ, ಧರ್ಮ, ಪಕ್ಷಾತೀತವಾಗಿ ಸ್ಪಂದನೆ ಸಿಕ್ಕ ಕಾರಣ ಸಾವಿರಾರು ಮಂದಿ ವೀರೇಂದ್ರ ಹೆಗಡೆರವರ ನೈತಿಕ ಬೆಂಬಲಿಸ ಸೂಚಿಸಿ ಸಾಧ್ಯವಾಗಿದ್ದು, ಇದರಿಂದಾಗಿ ಧರ್ಮ ಸ್ಥಾಪನೆ ಆಗಲು ಸಾಧ್ಯವಾಗಿದೆ. ಇನ್ನು ಮುಂದೆಯೂ ಕೂಡ ಸಹ ಧರ್ಮಸ್ಥಳ ಹಾಗೂ ಹೆಗಡೆರವರ ಜೊತೆಗೆ ಧರ್ಮ ಹಾಗೂ ಸಮಾಜ ನಿಲ್ಲಲಿದೆ ಅಂತ ಬೆಳಗಾವಿ ಮಠದ ಮಹಂತ ಶಿವಾಚಾರ್ಯ ಸ್ವಾಮೀಜಿಯವರು ತಿಳಿಸಿದರು.
ಧರ್ಮಸ್ಥಳ ಕ್ಷೇತ್ರ ಪಾವಿತ್ರ್ಯತೆಯನ್ನು ಇವತ್ತು ಎತ್ತಿ ಹಿಡಿದಿರುವಂಥದ್ದು, ಅವರೆಲ್ಲರಿಗೂ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಬುದ್ಧಿ ಕೊಟ್ಟು ಸತ್ಯವನ್ನು ನುಡಿಸಿರುವಂಥದ್ದು, ಇದು ಸತ್ಯ ಉಳಿದಿದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿಯಾಗಿದೆ. ಮತ್ತು ಏನನ್ನೂ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾವತ್ತೂ ಧರ್ಮ ಕಾಯ್ತದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಧರ್ಮವು ರಕ್ಷತಿ ರಕ್ಷಿತ. ಧರ್ಮವನ್ನು ನಾವು ಎಲ್ಲಿವರೆಗೂ ರಕ್ಷಣೆ ಮಾಡ್ತೀವೋ ಅಲ್ಲಿವರೆಗೂ ನಮಗೆ ಧರ್ಮ ಬೆನ್ನಿಗೆ ನಿಂತಿರ್ತದೆ ಅನ್ನೋದಕ್ಕೆ ಇದೊಂದು ಸಾಕ್ಷೀಭೂತವಾಗಿದೆ. ನಾವೆಲ್ಲರೂ ಸಹ ನಾಡಿನ ಎಲ್ಲ ಮಠಾಧಿಪತಿಗಳು ಆಗಿರ್ಬೋದು ಅಥವಾ ಸಮಸ್ತರಾಗಿರ್ಬೋದು, ಭಕ್ತ ಸಮೂಹ ಆಗಿರ್ಬೋದು, ಎಲ್ಲರೂ ವೀರೇಂದ್ರ ಹೆಗ್ಗಡೆಯವರ ಜೊತೆಯಲ್ಲಿ ನಾವು ಇರ್ತೇವೆ, ನಿಲ್ತೇವೆ. ಆ ದೇವಸ್ಥಾನಕ್ಕೆ ಚ್ಯುತಿ ಬಂದಾಗ ನಾವೆಲ್ಲರೂ ಕೈ ಜೋಡಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ ಇದು. ಇದು ಸತ್ಯಕ್ಕೆ ದೂರವಾದದ್ದು ಅಂತೇಳಿ ನಮ್ಮೆಲ್ಲರಿಗೂ ಗೊತ್ತಿತ್ತು. ಅದು ಇವತ್ತು ನಿಜರೂಪ ತಾಳಿದೆ. ಯಾವತ್ತೂ ಸತ್ಯವನ್ನು ಎತ್ತಿ ಹಿಡಿಯುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿಯಾಗಿದೆ. ವೀರೇಂದ್ರ ಹೆಗ್ಗಡೆಯವರು ಕುಟುಂಬದವರು ಆ ದೇವಾಲಯವನ್ನು ನಿರ್ವಹಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಧರ್ಮಸ್ಥಳ ಅಂತ ಏನು ಕರೀತಾರೆ, ಅದು ಧರ್ಮಕ್ಕೆ ಹೆಸರಾಗಿರುವಂಥ ಕ್ಷೇತ್ರನೇ ನಿಜವಾಗಿಯೂ ಹೌದು. ವೈಯಕ್ತಿಕ ಕಾರಣಗಳಿಂದ ಆ ದೇವಾಲಯವನ್ನು ಅಲ್ಲಗಳೆಯುವುದು ಎಷ್ಟರ ಮಟ್ಟಿಗೆ ಸರಿ, ನೀವೇ ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಸಮಾಜದಲ್ಲಿ ಧರ್ಮಸ್ಥಳದ ಬಗ್ಗೆ ವಿಶೇಷವಾದಂಥ ಗೌರವ, ಪೂಜ್ಯ ಭಾವನೆಯನ್ನು ಇಟ್ಟುಕೊಂಡಿದ್ದಾರೆ. ಅವರೆಲ್ಲರಿಗೂ ಮನನೊಂದಾಗ ನಿಜಕ್ಕೂ ತಡೆಯಲಾಗದೆ ಧರ್ಮಸ್ಥಳಕ್ಕೆ ಚಲೋ ಅನ್ನೋ ಕಾರ್ಯಕ್ರಮ ನಮ್ಮ ಊಡಿ ವಿಜಯ್ ಕುಮಾರ್ ಅವರು ನಮ್ಮೆಲ್ಲರ ನೇತೃತ್ವದಲ್ಲಿ, ಸಾಮೂಹಿಕ ನೇತೃತ್ವದಲ್ಲಿ ರಾಜಕೀಯ ಹೊರತುಪಡಿಸಿ ಧರ್ಮಕ್ಷೇತ್ರ ಉಳಿಯಬೇಕು, ಹಿಂದೂ ಧರ್ಮ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಜೊತೆಗೂಡಿ ತಾಲೂಕಿನಾದ್ಯಂತ ಸಮಸ್ತರು ಸರ್ವಪಕ್ಷದವರು ಸೇರಿ ಹೋದಂಥದ್ದು ನನಗೆ ಬಹಳ ಸಂತೋಷ ಆಯಿತು. ನಿಜಕ್ಕೂ ಅಲ್ಲಿಗೆ ಹೋದಾಗ ಬಹಳ ನೋವಾಯಿತು. ಅಲ್ಲಿನ ಪರಿಸ್ಥಿತಿಗಳು, ವಿದ್ಯಮಾನಗಳನ್ನು ಗಮನಿಸಿದಾಗ ಈ ಸುಳ್ಳಿನ ಸುದ್ದಿ ಎಷ್ಟು ಬೇಗ ಹಬ್ಬಿಸಿ ಈ ಕ್ಷೇತ್ರಕ್ಕೆ ಅಪಚಾರವನ್ನು ತಂದ್ರಪ್ಪ ಅಂತೇಳಿ ನೋವಾಯಿತು. ಅದು ಮರುದಿನ ಮರುದಿನ 2 ದಿನದಲ್ಲಿ ಆ ಸತ್ಯ ಬೆಳಕಿಗೆ ಬಂದಾಗ ನಮಗಾದಂಥ ಸಂತೋಷ ಅಷ್ಟಿಷ್ಟಲ್ಲ. ಶ್ರಾವಣ ಮಾಸದ ವಿಶೇಷ ಕಾರ್ಯಕ್ರಮ ಇದ್ದಿದ್ದರಿಂದ ಇದರ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಆಗದೇ ಇರ್ಬೋದು.
ಒಂದು ನಿಮಿಷ.
ಆದರೆ
ಒಂದು ನಿಮಿಷ.